ಆಂಧ್ರ ಪ್ರದೇಶದಲ್ಲಿ ಆ ಪವನ್ ಕಲ್ಯಾಣ್ಗೆ ಅವರ ಒಂದು ಸಿದ್ಧಾಂತಗಳನ್ನ ಪಾಲನೆ ಮಾಡ್ಕೊಂಡ್ ಬಂದಿರುವಂತಹ ನಮ್ಮ ಕರ್ನಾಟಕದ ಕೋಲಾರ ಜಿಲ್ಲೆಯಲ್ಲಿರುವಂತಹ ನಮ್ಮ ಮಂಜಣ್ಣ ಎಂ ಪಿ ಎಸ್ ಅವ್ರಿಗಂದ್ರೆ
ಇದು ಸರ್ಕಾರಿ ಶಾಲೆ ತರ ನನ್ಗೇನು ಕಾಣಿಸ್ತಾ ಇಲ್ಲ.
ಸುಮಾರು ಇನ್ನೂರ ಐವತ್ತು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇರ್ತಾರೆ.
ನೀಟ್ನೆಸ್, ಕ್ಲೀನ್ನೆಸ್ ಇಡೀ ಡಿಸ್ಟಿಕ್ ಅಲ್ಲಿ ಎಲ್ಲೂ ಇಲ್ಲ.
ఆడు నా ఫ్యాన్. నేను చెప్పిన ఒకటే, నా ఫ్యాన్స్ చెప్పిన ఒకటే.
ಅವರ ಸೇವೆ ಏನ್ ನಡೀತೈತೆ ಆಂಧ್ರ ಪ್ರದೇಶದಲ್ಲಿ, ನಾವು ಅವರ ಅಭಿಮಾನಿಯಾಗಿ
ನಮಗೊಂದು ಅಶೂರೆನ್ಸ್ ಕೊಟ್ಟಿದ್ದಾರೆ.
ಇದನ್ನ ಒಂದು ಕಾನ್ಸೆಪ್ಟ್ ಕೊಟ್ಟಿರೋದು ನಮ್ಮ ಪವನ್ ಕಲ್ಯಾಣ್ ಸರ್ ಹತ್ರ ನಾವು ಕಲಿತಾ ಇರೋದು.
ನಮ್ಮ ಅಧ್ಯಕ್ಷರಾಗಿರ್ತಕ್ಕಂತ ಮಂಜು ಸರ್ ಅವರು.
ಎಲ್ಲಾ ತಾಲೂಕು ಮಾಲೂರಲ್ಲಿ ಮಾಡ್ತಾ ಇದ್ದೀನಿ, ಕೋಲಾರಲ್ಲಿ ಮಾಡಿದ್ದೀನಿ, ಮುಳಬಾಗಲಲ್ಲಿ ಮಾಡ್ತಾ ಇದ್ದೀನಿ, ಕೆ ಜಿ ಎಫ್ ಅಲ್ಲಿ ಮಾಡ್ತಾ ಇದ್ದೀನಿ.
ನಮ್ಮ ಇಡೀ ಅಖಿಲ ಕರ್ನಾಟಕ P S P K fans association ಸಂಘಟನೆ ನಿಮ್ ಜೊತೆಗಿರತ್ತೆ.
ಎಲ್ಲಾರು ಬರ್ತೀರಾ, ವೈಟ್ ಶರ್ಟ್ ಹಾಕೊಂಡು ರಾಜಕೀಯ ಮಾಡಕ್ ಬರ್ತೀರಾ, ಸ್ಕೂಲ್ ಅಡ್ಡ ಇಕ್ಕೊಂತೀರಾ. ರಾಜಕೀಯ ಅಂತ ವರಷ್ಟು ಜೀವನ ನಮಗ್ ಬೇಡ ಸ್ವಾಮಿ. ಏನೇ ತೊಂದ್ರೆ ಇದ್ರೇನು ನಮ್ಮ ಸಂಘಟನೆ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಸಂಘಟನೆಯಿಂದ.
ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಸೇವಾ ಸಂಘ ಇದು ಸಮಾಜ ಸೇವೆಯ ಹಾದಿಯಲ್ಲಿ ನಿಸ್ವಾರ್ಥವಾಗಿ ನಡೆದು ಬರುತ್ತಿರುವ ಒಂದು ತಂಡ. ಇತ್ತೀಚೆಗೆ ಕೋಲಾರ ಜಿಲ್ಲಾಧ್ಯಕ್ಷ ಎಂಪಿಎಸ್ ಮಂಜುನಾಥ್ ಅವರ ಮಾರ್ಗದರ್ಶನದಲ್ಲಿ ಶ್ರೀನಿವಾಸಪುರ ತಾಲೂಕಿನ ಗೌಡತಾತಗಡ್ಡ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೇವಾ ಕಾರ್ಯಕ್ರಮವೊಂದು ನೆರವೇರಿತು. ಇದು ಮಕ್ಕಳ ಭವಿಷ್ಯದ ಬಗ್ಗೆ ಕಾಳಜಿಯೊಂದಿಗೆ ಅವರು ನೀಡಿದ ಸಣ್ಣ ಸಹಾಯವು ಶಾಲೆಯ ಮಕ್ಕಳಿಗೆ ದೊಡ್ಡ ಆನಂದವನ್ನು ನೀಡಿತು. ಇವರು ಮಕ್ಕಳಿಗೆ ಕ್ರಿಕೆಟ್ ಬ್ಯಾಟ್, ವಾಲಿಬಾಲ್ ಸೇರಿದಂತೆ ಹಲವಾರು ಕ್ರೀಡಾ ಸಾಮಗ್ರಿಗಳನ್ನು ನೀಡಿದರಷ್ಟೇ ಅಲ್ಲ, ಶಾಲೆಗೆ ಧ್ವನಿವರ್ಧಕ ಸಾಧನವನ್ನು ಕೊಟ್ಟು ಸಭೆ ಸಂಪ್ರೇಷಣೆಗೆ ಅನುಕೂಲ ಮಾಡಿದರು. ಇದರಲ್ಲಿ ಮೇಲಾದದ್ದು ಎಂದರೆ ಎಲ್ಲಾ ಮಕ್ಕಳಿಗೂ ಹೊಸ ಸಮವಸ್ತ್ರಗಳನ್ನು ಉಡುಗೊರೆಯಾಗಿ ನೀಡಿದಾಗ ಮಕ್ಕಳ ಮುಖದಲ್ಲಿ ಕಂಡ ನಗು ಎಷ್ಟೋ ಬೆಲೆ ತಂದಿತು. ಇವು ಶಾಲೆಗೆ ಸಂತಸದ ಕ್ಷಣವನ್ನು, ಮಕ್ಕಳಿಗೆ ಹೆಮ್ಮೆಯ ಅನುಭವವನ್ನು ತಂದುಕೊಟ್ಟವು. ಈ ಸಂಘವು ಕಳೆದ ಹಲವಾರು ದಿನಗಳಿಂದ ನಾನಾ ರೀತಿಯ ಸೇವಾ ಚಟುವಟಿಕೆಗಳಲ್ಲಿ ತೊಡಗಿದೆ. ಕ್ರಿಕೆಟ್ ಹಾಗೂ ವಾಲಿಬಾಲ್ ಟೂರ್ನಮೆಂಟ್ಗಳು, ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳು, ರಕ್ತದಾನ ಶಿಬಿರಗಳು ಇವೆಲ್ಲವೂ ಒಂದು ಜವಾಬ್ದಾರಿ ತುಂಬಿದ ಸಮಾಜವನ್ನು ರೂಪಿಸುವುದಕ್ಕೆ ತೆಗೆದುಕೊಳ್ಳುವ ಹೆಜ್ಜೆಗಳಾಗಿವೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೌಡತಾತಗಡ್ಡ ಅಂದ್ರೆ ಒಂದು ಗಡಿನಾಡ, ಆಂಧ್ರದ ಗಡಿಭಾಗದಲ್ಲಿರ್ತಕ್ಕಂಥ ಒಂದು ಸರ್ಕಾರಿ ಶಾಲೆ. ಇಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೆ ಸುಮಾರು ಇನ್ನೂರ ಐವತ್ತು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇರ್ತಾರೆ. ಸೊ ಇದು ಆ ಸರ್ಕಾರದಿಂದ ಬೇರೆ ಬೇರೆ ಏನೇ ಸವಲತ್ತುಗಳು ಬಂದರೂ ಕೂಡ ನಮಗೆ ಮೂಲಭೂತವಾಗಿ ಕೆಲವೊಂದು ಆ, ಅವಶ್ಯಕತೆಗಳಿದೆ ಸರ್ ಇಲ್ಲಿ. ಆ ಮತ್ತೆ ವಿಶೇಷವಾಗಿ ಇಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂತಹ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಬರುವಂತದ್ದು. ಆ, ಸುಮಾರು ಒಂದು ಎರಡು ವರ್ಷಗಳ ಹಿಂದೆ ಶಾಲೆ ಕನ್ಸ್ಟ್ರಕ್ಷನ್ ಆಯ್ತು. ಇಲ್ಲಿ ಬೇಸಿಕ್ ಆಗಿ ನಮಗೆ ಆ, ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ, ಆ, ಮತ್ತೆ ವಿದ್ಯಾರ್ಥಿಗಳಿಗೆ ಮತ್ತು ಆ ಹೆಣ್ಮಕ್ಳಿಗೆ ಟಾಯ್ಲೆಟ್ ಸಮಸ್ಯೆ ಕೂಡ ಇದೆ. ಹಾಗೇನೆ ನಮಗೆ ಒಂದು ಕಾಂಪೌಂಡ್ ವ್ಯವಸ್ಥೆಯನ್ನು ಕೂಡ ಬೇಕು. ಸೊ ಈ ನಿಟ್ಟಿನಲ್ಲಿ ನಾವು ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ರಿಕ್ವಿಸೇಷನ್ ಅನ್ನು ಕೊಟ್ಟಾಗ ನಮ್ಮ ಆ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಒಂದು ಅಸೋಸಿಯೇಷನ್, ಸೇವಾ ಅಸೋಸಿಯೇಷನ್ ವತಿಯಿಂದ ಇವತ್ತು ನಮ್ಮ ಶಾಲೆಗೆ ಭೇಟಿ ನೀಡಿ ನಮಗೆ ಮೂಲಭೂತವಾಗಿ ಅವಶ್ಯಕತೆ ಇರ್ತಕ್ಕಂತಹ ಆ ಶಾಲಾ ವಿದ್ಯಾರ್ಥಿಗಳಿಗೆ ಟ್ರ್ಯಾಕ್ ಶೂಟ್ಸ್, ಯೂನಿಫಾರ್ಮ್ಸ್ ಮತ್ತೆ ಉತ್ತಮ ಗುಣಮಟ್ಟದ ಸೌಂಡ್ ಸಿಸ್ಟಮ್, ಧ್ವನಿವರ್ಧಕ, ಹಾಗೇನೆ ನಮ್ಮ ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂತಹ ಕ್ರೀಡಾ ಸಾಮಗ್ರಿಗಳಂದ್ರೆ ವಾಲಿಬಾಲು, ಥ್ರೋಬಾಲು, ಆ ಮತ್ತೆ ಆ ಬೇಕಾಗಿರ್ತಕ್ಕಂಥ ಬೇರೆ ಬೇರೆ ವಾಲಿಬಾಲ್ ಸೆಟ್ಟು, ಆ ಮತ್ತೆ ಬಾಲ್ ಬ್ಯಾಡ್ಮಿಂಟನ್, ಈ ತರ ಬೇರೆ ಬೇರೆ ಆ, ಒಂದು ಸವಲತ್ತುಗಳನ್ನ ಒದಗಿಸಿರ್ತಾರೆ. ಹಾಗೇನೆ ನಮ್ಗೊಂದು ಅಶೂರೆನ್ಸ್ ಕೊಟ್ಟಿದ್ದಾರೆ, ಭವಿಷ್ಯದಲ್ಲಿ ಆ ನಿಮ್ಮ ಶಾಲೆಗೆ ಬೇಕಾಗಿರ್ತಕ್ಕಂತ ಮೂಲಭೂತ ಅವಶ್ಯಕತೆಗಳಾಗಿರ್ತಕ್ಕಂತ ಟಾಯ್ಲೆಟ್ಸ್ ಇವನ್ನ ಒದಗಿಸ್ಕೊಡ್ತೀವಿ ಅಂತೇಳಿ. ಸೊ ಅವರ ಒಂದು ಭೇಟಿ, ಅವರ ಒಂದು ಭಾಷಣ ನಮ್ಗೆ ನಿಜವಾಗ್ಲೂ ಸ್ಫೂರ್ತಿದಾಯಕ. ಅದರಲ್ಲೂ ವಿಶೇಷವಾಗಿ ಈ ಪವನ್ ಕಲ್ಯಾಣ್ ಒಂದು ಅಭಿಮಾನ ಬಳಗ ಏನಿದೆಯೋ ಅವರು ಗಡಿನಾಡ ಭಾಗದಲ್ಲಿರ್ತಕ್ಕಂಥ ನಮ್ಮ ಶಾಲೆಗೆ ಭೇಟಿ ಕೊಟ್ಟು ನಮ್ಮ ಶಾಲೆಯ ಮೂಲಭೂತ ಅವಶ್ಯಕತೆಗಳ ಬಗ್ಗೆ ಗಮನ ಹರಿಸಿರ್ತಕ್ಕಂಥದ್ದು ತುಂಬಾ ಸಂತೋಷದಾಯಕ. ಆ ಮುಂದಿನ ದಿನಗಳಲ್ಲಿ ನಮ್ಮ ಆಶಯ ಏನಿದೆ, ಇಲ್ಲಿ ಬೇಕಾಗಿರ್ತಕ್ಕಂಥ ಟಾಯ್ಲೆಟ್ಸ್, ನೀರಿನ ವ್ಯವಸ್ಥೆ, ಇತರೆ ಸವಲತ್ತುಗಳನ್ನ ಒದಗಿಸ್ಕೊಡ್ತಾರೆ ಅಂತೇಳಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜು ಸರ್ ಅವರು, ಮತ್ತೆ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಗೌಡ ಸರ್ ಅವರು, ಮತ್ತೆ ಅವರ ಇಡೀ ಅಭಿಮಾನ ಬಳಗದ ಮೇಲೆ ಒಂದು ನಂಬಿಕೆ ಇಟ್ಟಿದ್ದೀವಿ. ಅವರಿಗೆ ನಮ್ಮ ಶಾಲೆ ಪರವಾಗಿ ಅನಂತ ಅನಂತ ಧನ್ಯವಾದಗಳು ಸರ್.
ಸರ್, ನಿಮ್ಮ ಶಾಲೆಗೆ ಇವತ್ತು ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿ ಬಳಗ ಎಲ್ಲೋ ಗಡ್ಡೆ ಗುಡಗಾಡಲ್ಲಿರುವಂತಹ ನಿಮ್ಮ ಶಾಲೆಗೆ ಭೇಟಿ ನೀಡಿ ನೀವೆಲ್ಲ ಸವಲತ್ತನ್ನು ಮಾಡಿದ್ದಾರಲ್ಲ, ಅವ್ರಿಗೆ ಹೇಳ್ಬೇಕಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹೌದು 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 ಸರ್. ಇನ್ನೊಂದು ನಮಗೆ ಒಂದು ಸಂತೋಷದಾಯಕ ವಿಷಯ ಏನಪ್ಪಾ ಅಂತಂದ್ರೆ, ಎಲ್ಲೋ ಗಡಿನಾಡು ಭಾಗದಲ್ಲಿರ್ತಕ್ಕಂಥ ಈ ಒಂದು ಶಾಲೆಯನ್ನ ಗುರುತಿಸಿ ನಮ್ಮ ರೆಡ್ಡಿಶೇಖರ, ಪವನ್, ವೆಂಕಿ ಮತ್ತೆ ಸಂದೀಪ್ ಟೀಮು ಅವ್ರನ್ನೆಲ್ಲ ಇಲ್ಲಿ ಕರ್ಕೊಂಡ್ಬಂದು ಅವರ ಅಮೂಲ್ಯವಾದಂತ ಸಮಯವನ್ನ ಇಲ್ಲಿ ಸ್ಪೆಂಡ್ ಮಾಡಿ ಅವ್ರು ನಮ್ಗೆ ಮೂಲಭೂತ ಅವಶ್ಯಕತೆಗಳನ್ನ ಒದಗಿಸಿದ್ದಾರೆ, ಅಶೂರೆನ್ಸ್ ಕೊಟ್ಟಿದ್ದಾರೆ. ನಮ್ಮ ಶಾಲೆ ಪರವಾಗಿ ತುಂಬು ಹೃದಯದ ವಂದನೆಗಳು sir. Really hats off to the team.
Hundred percent ಇದೇ ಮೊದಲು ಕೋಲಾರ ಜಿಲ್ಲೆದಲ್ಲಿ ನೀವ್ ಹೇಳ್ದಂಗೆ ಸರ್. ಇಲ್ಲಿ ಏನು ಇವತ್ತೊಂದ್ ದಿವಸ ಗೌತಾತನಗಡ್ಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಇದು ಸರ್ಕಾರಿ ಶಾಲೆ ತರ ನನ್ಗೇನು ಕಾಣಿಸ್ತಾ ಇಲ್ಲ.
ಇದು ಹಂಡ್ರೆಡ್ ಪರ್ಸೆಂಟ್ ಸರ್ಕಾರಿ ಶಾಲೆ ತರ ಕಾಣಿಸ್ತಾ ಇಲ್ಲ. ಇದೇ ಈ ಪೈಂಟಿಂಗ್ ಆಗಿರ್ಬೋದು, ಒಂದು ನೀಟ್ನೆಸ್, ಕ್ಲೀನ್ನೆಸ್ ಇಡೀ ಡಿಸ್ಟಿಕ್ ಅಲ್ಲಿ ಎಲ್ಲೂ ಇಲ್ಲ, ಹಂಡ್ರೆಡ್ ಪರ್ಸೆಂಟ್. ಇದಕ್ಕೆ ಸ್ಕೂಲ್ಗೆ ಇಷ್ಟು ನೀಟ್ನೆಸ್, ಮೈಂಟೆನೆನ್ಸ್, ಒಂದು ಡಿಸಿಪ್ಲಿನ್, ಒಂದು ಯೂನಿಫಾರ್ಮ್ ಆಗ್ಲಿ, ಒಂದು ಸರ್ಕಾರಿ ಶಾಲೆಯನ್ನ ಈ ಸ್ಕೂಲ್ ಮುಖಾಂತರ ಇಡೀ ಕರ್ನಾಟಕಕ್ಕೆ ಒಂದು ಮಾದರಿ ಆಗ್ಬೇಕು. ಅದನ್ನ ನಾವು ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಇದಕ್ಕೆ ನಮ್ಗೆ ಈ ಸ್ಕೂಲಲ್ಲಿ ಓದಿರೋಂತ ನಮ್ಮ ಮಧು, ಜಗದೀಶ್, ಇನ್ನೆಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ಎಲ್ಲರೂ, ಇಲ್ಲಿರೋ ಅಧ್ಯಕ್ಷರೆಲ್ಲರೂ ಫೋನ್ ಮಾಡಿ, ಅಣ್ಣ ನಾವು ಓದಿರೋ ಸ್ಕೂಲು ಹಳ್ಳಿಯಲ್ಲಿದೆ, ಬೆಟ್ಟಗಾಡಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಇಲ್ಲಿ ಉಪಾಧ್ಯಕ್ಷರು ಸಾದಿಕ್ ಪಾಜಾಸ್ ಅವರು, ಸಹ ಶಿಕ್ಷಕರು ಮಂಜುನಾಥ್, ಕೆ ಎನ್ ಮಂಜುನಾಥ್ ಅವರು, R S Pavitra, R S Anita madam ಅವರು, ಆರ್ ಎಸ್ ಸತೀಶ್ ಅತಿಥಿ ಶಿಕ್ಷಕರು, ಅಂಜೋಳ ಸಾಮಾನ್ಯ ನಾಗಮಣಿ, ಇವರೆಲ್ಲರೂ ಒಂದು ಮೇರೆಗೆ ಅಂದ್ರೆ ಇಲ್ಲಿ ಒಂದು ಟೀಮ್ ಇದೆ. ಟೀಚರ್ಸ್ ನಮ್ಗೆ ಹೆಣ್ಮಕ್ಳು ಇದ್ರೇನೆ ಚೆನ್ನಾಗಿರ್ತದೆ. ನಮ್ ನಮಗ್ ಭಯ ಅಂದ್ರೆ ನಮ್ ಮೇಡಮ್ ಅವ್ರು ನೋಡಿದ್ರೆ ಭಯ ಬೀಳ್ತಾ ಇದೆ ಮೇಡಮ್, ಹಂಡ್ರೆಡ್ ಪರ್ಸೆಂಟ್. ಇಲ್ಲಿ ನೋಡಿದ್ರೆ ಎಲ್ಲ ಹೆಣ್ಮಕ್ಳು ಜಾಸ್ತಿ ಜನ ಇದ್ದೀರಾ. ಆ ಹೆಣ್ಮಕ್ಳಿಗೆ ನೋಡ್ತಾ ಇದ್ರೆ ನನ್ಗೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಸರ್. ನಾವು ಸಾಮಗ್ರಿ ಕೊಡ್ತೀವಿ, ಅದೆಲ್ಲ ಅದು ಪಕ್ಕಕ್ಕೆ. ಇದನ್ನೆಲ್ಲ ನಾವ್ ಏನಕ್ಕೆ ಕೊಡ್ತಾ ಇದೀವಿ ಅಂದ್ರೆ ನಮ್ಮ ಸರ್ಕಾರ ಆಗಿರ್ಬೋದು, ನಮ್ಮ ಇಲ್ಲಿರೋ ಲೋಕಲ್ ಲೀಡರ್ಸ್ ಆಗಿರ್ಬೋದು, ಇಲ್ಲಿರೋ ಒಂದು ಮೆಂಬರ್ಶಿಪ್ ಆಗಿರ್ಬೋದು, ಇದನ್ನೆಲ್ಲ ನಮ್ಮ ಅಧ್ಯಕ್ಷರಿಗೆ ಎಲ್ಲರಿಗೂ ಹೇಳ್ತೀನಿ, ನಿಮ್ಮ ಕೆಲ್ಸ ನೀವ್ ಮಾಡಿ, ಅವ್ರ ಕೆಲ್ಸ ಅವ್ರು ಮಾಡ್ತಾರೆ ಅಂತ. ನಾವ್ ಮಾಡೋದು ಇನ್ನೊಬ್ರು ಗೊತ್ತಾಗ್ಬಾರ್ದು ಅಂತ ಒಂದು ಕಾನ್ಸೆಪ್ಟ್ ಹೇಳ್ತೀನಿ ನಾನು. ಯಾವತ್ತೂ ಅಷ್ಟೇ ಏನೇ ಮಾಡ್ತಾ ಇದೀವಿ ಅನ್ನೋದನ್ನ ಕಣ್ಣು ಮುಚ್ಕೊಂಡ್ ಮಾಡಿ, ಒಳ್ಳೇದ್ ಮಾಡಿ ಅಂತ ಹೇಳ್ತೀನಿ ಸರ್ ನಾನು. ಇದನ್ನ ಪಬ್ಲಿಸಿಟಿ ಮಾಡ್ಕೊಂಡು ನಾವೇನೋ ರಾಜಕೀಯ ಮಾಡ್ಬೇಕಂತನೋ ಇಲ್ಲ ಒಂದ್ ಜಡ್ಜಿ ಆಗ್ಬೇಕಂತನೋ ಒಂದ್ ಎಂ ಎಲ್ ಎ ಆಗ್ಬೇಕಂತ ನಮಗೂ ಆಸೆ ಇಲ್ಲ, ನಮ್ಮ ಅಧ್ಯಕ್ಷರಿಗೂ ಆಸೆ ಇಲ್ಲ, ನಮ್ಮ ಸಹಪಾಠಿಗೆ ಯಾರಿಗೂ ಆಸೆ ಇಲ್ಲ. ಇದನ್ನ ಒಂದು ಕಾನ್ಸೆಪ್ಟ್ ಕೊಟ್ಟಿರೋದು ನಮ್ಮ ಪವನ್ ಕಲ್ಯಾಣ್ ಸರ್ ಹತ್ರ ನಾವು ಕಲಿತಾ ಇರೋದು. ಅಧಿಕಾರ ಬೇಕು, ಏನಕ್ ಬೇಕು? ಒಳ್ಳೇದ್ ಮಾಡಕ್ಕೆ. ಅಧಿಕಾರ ಇಲ್ಲ, ಏನ್ ಮಾಡಕ್ ಆಗಲ್ಲ ಅನ್ನೋದು ಮೂರ್ಖತನ. ಒಟ್ನಲ್ಲಿ ನನಗೆ ಒಂದು ಖುಷಿ ಅಂದ್ರೆ ಈ ಸ್ಕೂಲ್ ಬಂದಿದ್ದೀನಿ, ಮಕ್ಕಳು ನೋಡ್ತಾ ಇದ್ರೆ ತುಂಬಾ ಖುಷಿ ಆಯ್ತು. ಆ ಶಿಸ್ತಾಗ್ಲಿ ಎಲ್ಲದಕ್ಕೂ ನೀವೊಂದು ನೀಟ್ನೆಸ್ ಅನ್ನು ಎಲ್ಲ ಮುಖ ಸ್ಕೂಲ್ ಟೀಚರ್ಸ್ ಸ್ಟಾಫ್ಗೆಲ್ಲ ನಾನು ತುಂಬಾ thanks ಹೇಳ್ತಾ ಇದ್ದೀನಿ ಸರ್.
ಮತ್ತೆ ಆಟದ ಸಾಮಾನು ಕೊಟ್ಟಿದ್ದೀವಿ, ಸ್ಪೋರ್ಟ್ಸ್ ಇದೆ, ಡ್ಯಾನ್ಸ್ ಕಲ್ಚರ್ಸ್ ಮಕ್ಕಳಿದ್ದಾರೆ, ಆಕ್ಟಿವಿಟೀಸ್ ಇದೆ, ಎಲ್ಲ ಕೊಟ್ಟಿದ್ದೀವಿ. ಅದು ಒಂದೇ ಒಂದು ಇಲ್ಲಿ ಓದಿರೋ ಒಂದು ಮಗು ಕಡೆಯಿಂದ ಕೊಟ್ಟಿದ್ದೀವಿ, ಸಂಘಟನೆ ಕಡೆಯಿಂದಂತೂ ಅಲ್ಲ. ಇದು ತಿಳ್ಕೊಳ್ಳಿ. ಇಲ್ಲಿ ಈ ಸ್ಕೂಲಲ್ಲಿ ಓದಿರೋ ಒಂದು ಮಗು ಅಂದ್ರೆ ಮಧು ಆಗಿರೋ ಜಗದೀಶ್ ಸ್ಕೂಲಲ್ಲಿ ಓದಿರೋರು, ಅವ್ರು ಬಂದು ಅಣ್ಣ ನಮ್ ಸ್ಕೂಲ್ಗೆ ಏನಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆಯಲ್ಲಿ ಇರೋರು ಬಂದು ಹೇಳಿದ್ದಕ್ಕೆ ಆಯ್ತಪ್ಪ ನಮ್ ಸ್ಕೂಲ್ ಆದ್ರೆ ನಿಮ್ ಸ್ಕೂಲ್ ಆದ್ರೆ ಒಂದೇ ಮಾಡೋಣ ಅಂತ. ಲಾಸ್ಟಿಗೆ ಬಂದು ಸರ್ಕಾರಿ ಈ ಕರ್ನಾಟಕ ಸರ್ಕಾರ ಸರ್ಕಾರಕ್ಕೆ ಒಂದು ಮಾದರಿಯಾಗಿ ವಿಡಿಯೋ ಮಾಡ್ಬೇಕಣ್ಣ. ನಿಜವಾಗ್ಲೂ ಹೇಳ್ತೀನಿ, ಮೀಡಿಯಾ ಮಿತ್ರರು ಇವೆಲ್ಲ ಒಂದೊಂದು ನೋಡ್ಸ್ಬೇಕು. ಎಲ್ಲ ಬರ್ತೀವಿ ಮಾಡ್ತೀವಿ, ನಾವು ಫೋಟೋ ತಕೊಂಡು ಸೋಷಿಯಲ್ ಮೀಡಿಯಾ ಹಾಕಕ್ಕಂತೂ ಬಂದಿಲ್ಲ. ಎಲ್ಲಾ ತಾಲೂಕು ಮಾಲೂರಲ್ಲಿ ಮಾಡ್ತಾ ಇದ್ದೀನಿ, ಕೋಲಾರಲ್ಲಿ ಮಾಡಿದ್ದೀನಿ, ಮುಳಬಾಗಲಲ್ಲಿ ಮಾಡ್ತಾ ಇದ್ದೀನಿ, ಕೆ ಜಿ ಎಫ್ ಅಲ್ಲಿ ಮಾಡ್ತಾ ಇದ್ದೀನಿ, ಶ್ರೀನಿವಾಸಪುರದಲ್ಲಿ ಕೂಡ ಮಾಡಿದ್ದೀನಿ. ಏನೇನೋ ಪ್ರೋಗ್ರಾಮ್ ಮಾಡಿದ್ರೇನೋ ಮೊಟ್ಟ ಮೊದಲಾಗಿ ಒಂದು ಸರ್ಕಾರಿ ಸ್ಕೂಲ್ ಹಿಂಗೂ ಇರತ್ತೆ ಅಂತ ನನ್ನ ಮನಸ್ಸಿಗೆ ಬಂದಿದ್ದೀನಿ ಬಂದಿದ್ದು ಇವತ್ತು. ಮುಂದಿನ ಕೋಲಾರ ಜಿಲ್ಲೆಯಲ್ಲಿ ಇನ್ನ ಸರ್ಕಾರಿ ಸ್ಕೂಲ್ಸ್ ನಾನು ಜ್ಞಾನ ಇಟ್ಕೊಂಡು ನಮ್ಮ ಅಧ್ಯಕ್ಷಗಳಿಗೆಲ್ಲ ಹೇಳಿ, ನಿಮ್ಗೆ ಏನೇ ಸಹಕಾರ ಇದ್ರೇನು ನಮ್ಮ ಅಧ್ಯಕ್ಷರು ಜಗದೀಶ್ ಆಗಿರ್ಬೋದು, ಮಧು ಆಗಿರ್ಬೋದು, ನಮ್ಮ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಆದರ್ಶ್ ಆಗಿರ್ಬೋದು, ನಮ್ ಗೌಡ್ರು ನಮ್ ಗೌಡ್ರು ತುಂಬಾ ನಾಚಿಕೆ, ಅವ್ರಿಗೆ ಏನ್ ಮಾತಾಡ್ಬೇಕು ಅಂತ ಅರ್ಥ ಆಗ್ದಿರ ಏನೇನೋ ಮಾತಾಡ್ತಾರೆ. ಆದ್ರೆ ಒಳ್ಳೆ ಕಾನ್ಸೆಪ್ಟ್ ಇದೆ. ಆ ಕಾನ್ಸೆಪ್ಟ್ ನ ಹೊರಗಡೆ ಬರೋವರೆಗೂ ನಮಗೂ ಸ್ವಲ್ಪ ಕಷ್ಟ ಇದೆ. ಯಾಕಂದ್ರೆ ಶ್ರೀನಿವಾಸಪುರದಲ್ಲಿ ಅವರು ಪರ್ಮಿಷನ್ ಇಲ್ದಿರ ನಾವು ಏನು ಮಾಡಕ್ ಆಗಲ್ಲ. ದೊಡ್ಡವರು ಅವ್ರು ಸ್ವಲ್ಪ ಇನ್ನ ಇನ್ನ ಇಂಥವೆಲ್ಲ ಬೆಳಕಿಗೆ ತಂದು ಇನ್ನ ಏನೇನ್ ಒಳ್ಳೆ ಕೆಲಸ ಮಾಡಕ್ಕೆ ಆ ಆದ್ಯತೆ ಕೊಟ್ರೆ ಮಾಡ್ತೀವಿ. ಇದ್ರಲ್ಲಿ ಪದೇ ಪದೇ ಇದ್ರಲ್ಲಿ ಪದೇ ಪದೇ ಒಂದ್ ಹೇಳ್ತಾರೆ, ಎಲ್ಲಾರು ಬರ್ತೀರಾ, ವೈಟ್ ಶರ್ಟ್ ಹಾಕೊಂಡು ರಾಜಕೀಯ ಮಾಡಕ್ ಬರ್ತೀರಾ, ಸ್ಕೂಲ್ ಅಡ್ಡ ಇಕ್ಕೊಂತೀರಾ, ಆ ಬೇರೆ ಬೇರೆ ಏನೇನೋ ಹೇಳ್ತಾ ಇದಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಒಂದ್ ಕಿವಿ ಮಾತಿರ್ಲಿ. ನಾವು ನಾವು ಸಂಘಟನೆಯಲ್ಲಿ ಅಧ್ಯಕ್ಷ ಆಗಿರ್ಬೋದು, ಉಪಾಧ್ಯಕ್ಷ ಆಗಿರ್ಬೋದು, ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ಒಂದು ಸಂಘಟನೆ ಅಂತ ಒಂದು ಮಾಡ್ತೀವಿ. ಅದರಲ್ಲಿ ಏನೊಂದು ರೂಲ್ಸ್ ಪ್ರಕಾರ ಏನ್ ಬ್ರೇಕಪ್ ಮಾಡ್ದಿರಾ ಎಲ್ಲ ಒಂದು ನೀಟಾಗಿ ಒಂದು ಸಿಸ್ಟಮೆಟಿಕ್ ಆಗಿ ಹೋಗ್ಬೇಕು. ಇಲ್ಲೆಲ್ಲರೂ ಬಂದ್ಬಿಟ್ಟು ಒಂದೇ ಮೈಂಡ್ ಸೆಟ್ ಅಲ್ಲಿ ಇದಾರೆ. ಯಾರಿಗನ್ನ ಒಂದ್ ಹತ್ತು ಜನಕ್ಕೆ ಒಳ್ಳೇದ್ ಮಾಡಕ್ ಹೋದ್ರೆ ಏನೋ ರಾಜಕೀಯಕ್ಕೆ ಬಂದಿದ್ದಾನೆ, ದಯವಿಟ್ಟು ತಪ್ಪು. ನಾವು ರಾಜಕೀಯಕ್ಕಂತೂ ಬಂದಿಲ್ಲ, ಬರೋದು ಇಲ್ಲ. ರಾಜಕೀಯ ಅಂತ ವರಷ್ಟು ಜೀವನ ನಮಗ್ ಬೇಡ ಸ್ವಾಮಿ, ಸೀರಿಯಸ್ ಆಗಿ ಹೇಳ್ತಾ ಇದೀವಿ. ನೆಮ್ಮದಿಯಾಗಿದ್ದೀವಿ. ನಮ್ಮ ಇಂಥ ಮಕ್ಳು, ನನ್ಗೂ ಇಬ್ರು ಮಕ್ಳಿದಾರೆ, ಇವ್ರನ್ನೆಲ್ಲ ನೋಡಿದ್ರೆ ನನ್ ಮಕ್ಳು ಇದೇ ತರ ಇರ್ಬೇಕು, ಖುಷಿ ಆಗತ್ತೆ.
ಎಲ್ಲರೂ ಏನೇ ಒಳ್ಳೆ ಕೆಲಸ ಮಾಡಿದ್ರೆ ನಂಗೆ ತುಂಬಾ ಬೇಜಾರಾಗಿರೋದೇನಂದ್ರೆ, ಏನೇ ಒಳ್ಳೆ ಕೆಲಸ ಮಾಡಿದ್ರೇನು ಓ ಏನು ಇಲ್ದಿರ ಮಾಡ್ತಾರ, ಏನು ಬಂದಿಲ್ಲ, ಯಾರು ಏನು ಕೊಡಲ್ಲ ಸ್ವಾಮಿ. ನಮ್ಮ ಟೀಮ್ ಅಲ್ಲಿ ಏನೇನಿದೆಯೋ, ನಮ್ಮ ಟೀಮ್ ಅಲ್ಲಿ ಏನೇನ್ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಿಂದ ಅಧ್ಯಕ್ಷಗಳಿಂದ ಎಲ್ಲ ಕೈಯಿಂದ ಹಾಕೊಂಡು ನಾವು ಒಳ್ಳೆ ಕೆಲಸ ಮಾಡ್ತಾ ಇರೋದು. ಇದೇ ತರ ನಮ್ಮ ಎಲ್ಲಾ ಅಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿಗಳಿಗೆ ಸಪೋರ್ಟ್ ಮಾಡ್ಕೊಂಡಿದ್ರೆ ಎಲ್ಲಾ ತಾಲೂಕಲ್ಲೂ ಇದೇ ತರನು ನಾವು ಮುಂದಿನ ದಿನಗಳಲ್ಲಿ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ ಏನು ಕುಂದು ಕೊರತೆ ಇದೆಯೋ ಎಲ್ಲಾನು ಮಾಡಕ್ ರೆಡಿ ಇದೀವಿ. ಸುಮಾರು ಸ್ಕೂಲಲ್ಲಿ ವಾಟರ್ ಪ್ರಾಬ್ಲಮ್ ಇದೆ, ಟಾಯ್ಲೆಟ್ಸ್ ಪ್ರಾಬ್ಲಮ್ ಇದೆ. ಇಲ್ಲಿ ಒಂದೊಂದು ಸರ್ಕಾರಿ ಸ್ಕೂಲ್ ಅಂದ್ರೆ ಏನೋ ಮಾಮೂಲಿ ಬರ್ತಾರೆ, ಟೀಚರ್ಸ್ ಹೇಳ್ಬಿಟ್ಟು ಹೋಗ್ತಾರೆ, ಮಾಡ್ಬೋ ಬರ್ತಾರೆ, ಟೈಮಿಂಗ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಬಂದು ನೋಡಿದಾಗ ತುಂಬಾ ಸಂತೋಷ ಆಯ್ತು. ಒಂದು ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ ನಮ್ ಟೀಚರ್ ಒಂದ್ ದಿವಸ ಬಂದ್ರೆ ನಾಲ್ಕು ದಿವಸ ಬರ್ತಾ ಇಲ್ಲ. ನಾವು ಚಿಕ್ಕಂದಲ್ಲಿರೋವಾಗ ಒಂದ್ ದಿವಸ ಬಂದ್ರೆ ನಾಲ್ಕು ದಿವಸ ಬರ್ತಾ ಇರ್ಲಿಲ್ಲ. ಇವಾಗ ಒಂಥರ ಒಂದು ಕಾನ್ವೆಂಟ್ ಸ್ಕೂಲ್ ಇದ್ದಂಗಿದೆ. ಇದನ್ನ ಒಂದು ಮಾದರಿ ಮಾಡ್ಕೊಂಡು ಶ್ರೀನಿವಾಸಪುರ ತಾಲೂಕಿನ ಗೋಡೆತಾಟ್ನಲ್ಲಿ ಒಂದು ಸ್ಕೂಲ್ ನ ಒಂದು ಮಾದರಿ ತಗೊಂಡು ಎಲ್ಲಾ ನಮ್ಮ ಕೋಲಾರ ಜಿಲ್ಲೆ ತಾಲೂಕ್ ತಾಲೂಕ್ ವೈಸ್ ಎಲ್ಲಾ ಟೋಟಲ್ ಎಲ್ಲಾ ಗೌರ್ಮೆಂಟ್ ಸ್ಕೂಲ್ಗೂ ನಮ್ಮ ಪದಾಧಿಕಾರಿಗಳು ಮೀಟ್ ಆಗಿ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ ಮುಂದಿನ ದಿನಗಳಲ್ಲಿ ಏನೇ ತೊಂದರೆ ಇದ್ರೇನು ನಮ್ಮ ಸಂಘಟನೆ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಸಂಘಟನೆಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಮುರಳಿ ಗೌಡ್ರು, ಗೌರವಾಧ್ಯಕ್ಷರು ಮಂಜಣ್ಣ, ಉಪಾಧ್ಯಕ್ಷರು ಕಿರಣ್ ಅವರು, ಅವ್ರಿಗೆಲ್ಲ ಒಪ್ಪಿಗೆಯಿಂದಾನೆ ಎಲ್ಲ ಪ್ರತಿಯೊಂದು ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟು ನಾವು ಮಾಡ್ತಾ ಇದೀವಿ. ಯಾಕಂದ್ರೆ ಸಂಘಟನೆ ಅಂದ್ರೆ ದೊಡ್ಡವ್ರು ಇರ್ಬೇಕು, ಮಾಡ್ಬೇಕು. ದೊಡ್ಡವ್ರಿಗೆ ಏನು ಗೊತ್ತಿಲ್ದಿರ ಮಾಡಂಗಿಲ್ಲ. ನಮ್ಮ ನಮ್ಮ ಇಷ್ಟ ಪ್ರಕಾರ ನಾವ್ ಏನು ಮಾಡಕ್ಕಾಗಲ್ಲ. ಸರ್ಕಾರನ ಆಪೋಸಿಟ್ ಮಾಡ್ಕೊಳಕ್ಕಾಗಲ್ಲ, ಸ್ಥಳೀಯ ಎಂ ಎಲ್ ಎಗಳನ್ನ ಆಪೋಸಿಟ್ ಮಾಡ್ಕೊಳಕ್ಕಾಗಲ್ಲ, ಮೆಂಬರ್ಸ್ ನ ಆಪೋಸಿಟ್ ಮಾಡ್ಕೊಳಕ್ಕಾಗಲ್ಲ. ಸಂಘಟನೆಗೆ ಬಂದಾಗ ಯಾವುದೇ ಕಾರಣಕ್ಕೂ ಸಂಘಟನೆಗೆ ವಿಷಯಕ್ಕೆ ಬಂದಾಗ ನಾವೇನನ್ನ ತಪ್ಪು ಮಾಡಿದ್ರೆ ಪ್ರಶ್ನೆ ಮಾಡ್ಲಿ. ನಾವು ಸಂಘಟನೆ ಅದು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ. ಮುಂದಿನ ದಿನಗಳಲ್ಲಿ ಏನೇ ಕುಂದು ಕೊರತೆ ಇದ್ರೆ ಡೈರೆಕ್ಟ್ ಆಗಿ ನಾವು ಆಕ್ಷನ್ ತಗೊಂತೀವಿ, ಒಂದು ಕಂಪ್ಲೇಂಟ್ ರೈಸ್ ಮಾಡ್ತೀವಿ. ಎಲ್ಲಾ ತರದಲ್ಲೂ ಸಹಕಾರ ಮಾಡ್ತಾರೆ ನಮ್ಮ ಟೀಮ್ಗೆ. ವಂದಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ, ಪವನ್ ಕಲ್ಯಾಣ್. ಇಲ್ಲೆಲ್ಲ ಹೆಣ್ಮಕ್ಳಿದೆ ಸರ್, ಅವ್ರಿಗೋಸ್ಕರ ಟಾಯ್ಲೆಟ್ ಎಲ್ಲ ಟೋಟಲ್ ಏನ್ ಪೆಂಡಿಂಗ್ ಇದೆಯೋ ನಮ್ಮ ಸಂಘಟನೆ ಕಡೆಯಿಂದ ಮಾಡ್ಕೊಡ್ತೀವಿ. ಓಕೆನಾ? ಟಾಯ್ಲೆಟ್ಸ್ ನ ಏನಕ್ಕೆ ಮಾಡ್ಕೊಡ್ತಾ ಇದೀವಿ ಅಂದ್ರೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಹೆಣ್ಮಕ್ಳಿದ್ದೀರಾ. ಆಲ್ಮೋಸ್ಟ್ ಹೆಣ್ಮಕ್ಳು ಇನ್ನೂ ಸ್ವಲ್ಪ ಉದ್ದದ್ ಮಾಡಿ, ಸ್ವಲ್ಪ ನೀಟಾಗಿ ಸ್ವಚ್ಛವಾಗಿ ಮಾಡಿ, ಕೈ ಏನೇನ್ ಬೇಕೋ ಅದಕ್ಕೆಲ್ಲ ನಮ್ಮ ಸಂಘಟನೆ ಕಡೆಯಿಂದ ನಾವು ಮಾಡ್ಕೊಡ್ತೀವಿ ಸರ್. ಓಕೆನಾ? Thank you.
Srinivaspur taluk ಗಡಿ ಭಾಗದಲ್ಲಿರುವಂತಹ ತುಂಬಾ ಇಳ್ ಹಿಂದುಳಿದಿರುವಂತಹ ಒಂದು ಗ್ರಾಮಗಳಿಗೆ ಸರ್ಕಾರಿ ಶಾಲೆಗಳಿಗೆ ಭೇಟಿ ಕೊಟ್ಟು ಆ ಶಾಲೆಗಳಿಗೆ ಏನಾದ್ರೂ ಒಂದು ಮಾಡಬೇಕು, ನಮ್ಮ ಕೈಲಾದ ಒಂದು ಸಹಾಯ ಸಹಕರಣೆಗಳನ್ನ ನಾವು ಕೊಡಬೇಕು, ಗಡಿ ಭಾಗದಲ್ಲಿರುವಂತಹ ಸರ್ಕಾರಿ ಶಾಲೆ ಮಕ್ಕಳ ಒಂದು ಸಹಾಯಕ್ಕೆ ನಾವು ನಿಂತ್ಕೋಬೇಕು ಅನ್ನೋ ಒಂದು ಮನೋಭಾವನೆ ಬಂದಿರೋದು ಆಂಧ್ರ ಪ್ರದೇಶದಲ್ಲಿ ಆ ಪವನ್ ಕಲ್ಯಾಣ್ಗೆ. ಅವರ ಒಂದು ಸಿದ್ಧಾಂತಗಳನ್ನ ಪಾಲನೆ ಮಾಡ್ಕೊಂಡ್ ಬಂದಿರುವಂತಹ ನಮ್ಮ ಕರ್ನಾಟಕದ ಕೋಲಾರ ಜಿಲ್ಲೆಯಲ್ಲಿರುವಂತಹ ನಮ್ಮ ಮಂಜಣ್ಣ ಎಂ ಪಿ ಎಸ್ ಅವ್ರಿಗಂದ್ರೆ ತಪ್ಪಾಗೋದಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇನ್ನೊಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ನಾಳೆ ಎಲ್ಲ ನಾಳೆದ್ದು ಪವನ್ ಕಲ್ಯಾಣ್ ಅವ್ರದ್ದು ಪಿಕ್ಚರ್ ಒಂದು ರಿಲೀಸ್ ಆಗ್ತೈತೆ. ಅಣ್ಣ ಏನಣ್ಣ ಮಾಡೋದು ಅಂದ್ವಿ. ಬಸವ ನೋಡಿ, ಪಿಕ್ಚರು ಅವು ಇವು ಎಲ್ಲರೂ ಹೋಗ್ತೀವಿ, ದುಡ್ಡು ಹಾಕ್ತೀವಿ, ನಾವು ಮಾಡ್ಕೊಂಡು ನೋಡ್ಕೊಂಡ್ ಬರ್ತಾ ಇರ್ತೀವಿ, ನಮ್ಗೆ ಅದೆಲ್ಲ ಮುಖ್ಯ. ಅವರ ಸೇವೆ ಏನ್ ನಡೀತೈತೆ ಆಂಧ್ರ ಪ್ರದೇಶದಲ್ಲಿ, ನಾವು ಅವರ ಅಭಿಮಾನಿಯಾಗಿ ಆ ಸೇವೆಗಳನ್ನ ನಾವು ಇಲ್ಲಿ ಫಾಲೋ ಮಾಡ್ಬೇಕು ಅಷ್ಟೇ ಹೊರತು ಯಾವ್ದೋ ಒಂದು ಸಿನಿಮಾಗೋಸ್ಕರ ನಾವು ತಗೊಂಡ್ ಹೋಗ್ಬಿಟ್ಟು ಬ್ಯಾನರ್ಗಳು ಹಾಕೋದು, ಬೈಕ್ ಇದ್ ಮಾಡ್ಕೊಳ್ಳೋದು, ಇನ್ನೊಂದ್ ಮಾಡೋದು, ದುಡ್ಡು ಕಾಸು ಖರ್ಚು ಮಾಡ್ಕೊಳ್ಳೋದು, ಅಲ್ಲಿ ಖರ್ಚು ಮಾಡೋ ದುಡ್ಡನ್ನ ಎಲ್ಲೋ ಒಂದು ಬಡಬಗ್ಗರಿಗೆ, ಒಂದು ಸರ್ಕಾರಿ ಶೂಲೆ ಸ್ಕೂಲ್ಗಳಿಗೆ ಈ ಒಂದು ಇದ್ರಲ್ಲಿ ನಾವು ಇನ್ವೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಒಂದು ದೊಡ್ಡ ಗುಣ ಹೊಂದಿರುವಂತಹ ನಮ್ಮ ಮಂಜಣ್ಣ ಅವರ ಒಂದು ಈ ಮಹತ್ ಕಾರ್ಯದಲ್ಲಿ ನಾವೆಲ್ಲರೂ ಸೇರಿರೋದು ಸಂತೋಷದಾಯಕದ ವಿಚಾರ. ನಾನು ಪದೇ ಪದೇ ಹೇಳ್ತೀನಿ, ಮಂಜಣ್ಣ ಅವರೇ, ನಿಮ್ಮ ಒಂದು ಈ ಮಹತ್ ಕಾರ್ಯದಲ್ಲಿ ನಮ್ಮ ಇಡೀ ಅಖಿಲ ಕರ್ನಾಟಕ P S P K fans association ಸಂಘಟನೆ ನಿಮ್ ಜೊತೆಗಿರತ್ತೆ. ನೀವು ಇನ್ನ ಈ ತರ ಒಂದು ಕಾರ್ಯಗಳನ್ನ ಹೆಚ್ಚು ಹೆಚ್ಚಿಗೆ ಮಾಡಬೇಕು. ನಮ್ಮ ತಾಲೂಕಲ್ಲಿ ಇನ್ನ ಶುರು ಮಾಡಿಲ್ಲ, ನಿಮ್ಮ ಪ್ಲಾನ್ ಏನಿದೆ ಅಂತ ನಿಮ್ಗೆ ಗೊತ್ತು, ನೀವು ರಿವೀಲ್ ಮಾಡಲಿಲ್ಲ ಮಾಡೋದಿಲ್ಲ, ಸಡನ್ ಆಗಿ ಹೇಳ್ತೀರಾ. ನಮ್ಗೆ ನಿನ್ನೆ ಎಲ್ಲ ಮೊನ್ನೆ ಗೊತ್ತಾಗಿದೆ ಈ ತರ ಶ್ರೀನಿವಾಸಪುರ ತಾಲೂಕಲ್ಲಿ ಒಂದು ಸ್ಕೂಲ್ ನಾವು ಇದ್ ಮಾಡ್ಕೊಂಡಿದೀವಿ ಅಂತ. ಅದೇ ರೀತಿಯಾಗಿ ನಿಮ್ಮ ಈ ಒಂದು ಮಹತ್ ಕಾರ್ಯದಲ್ಲಿ ನಾವು ಸದಾ ನಿಮ್ಮ ಬೆನ್ನೆಲುಬಾಗಿ ನಾವಿರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಪವರ್ ಸ್ಟಾರ್.
ಇನ್ನೊಂದು.